ಇದರಿಂದ ನೀವು ಮಾಡಿಕೊಡ್ಬೇಕಾಗಿ ವಿನಂತಿ. ಕೆಲವೊಂದು ಎಲ್ಲಾ ವಿಚಾರಗಳನ್ನು ಮಾಡಿರಿ, ಇದನ್ನು ಮಾಡ್ಬೇಕಂತ ಎಷ್ಟೋ ಜನ ತಿಂಗಳಿಗೊಮ್ಮೆ ಬಹಳ ಜನ ಸಹಾಯಕತ್ತಾರ. ದಯಮಾಡಿ ಒಂದ್ ಕೆಲಸ ಮಾಡಿ.
ಭಾರತ್ ಮಾತಾ ಕಿ! ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಬೇಕೇ ಬೇಕು, ಬೇಕೇ ಬೇಕು. ಎನ್ಆರ್ಸಿ ಕರ್ನಾಟಕಕ್ಕೆ ಜಯವಾಗಲಿ, ಜಯವಾಗಲಿ.
ಜಯವಾಗಲಿ, ಜಯವಾಗಲಿ. ಆಯ್ತು, ವೇದಿಕೆ ಮೇಲೆ ಆಸೀನರಾಗಿದ್ದ ಎಲ್ಲ ನಮ್ಮ ಅಧ್ಯಕ್ಷರೇ, ಈಗ ಇಲ್ಲಿ ಎಲ್ಲರೂ ಪ್ರತಿಯೊಬ್ಬರು ಮಾತಾಡಿದ್ದಾರೆ.
ನೇರವಾಗಿ ಹೇಳ್ಬಿಡಿ, ನೇರ ನಿಮ್ಮ ಮಾತುಗಳು ಹೇಳಿ.
ನಾವು ನಿಮಗೆ ಸಪೋರ್ಟ್ ಕೊಡ್ತೀವಿ, ಏನ್ ಬೇಕಾದ್ರೂ ಕೊಡ್ತೀವಿ ಅಂತೇಳಿ ಎಲ್ಲರೂ ಮಾತಾಡಿದಾರೆ. ನಾವು ಕೂಡ ಅದೇ ರೀತಿಯಾಗಿ ನಿಮ್ಗೆ ಏನು ಹೆಲ್ಪ್ ಬೇಕು ನಾವು ಕೊಡ್ತೀವಿ. ಒಂದನೇದು. ಎರಡನೇದು ಏನಂದ್ರೆ, ನಾವು ಈಗ ಒಂದು ಹತ್ತು ಹದಿನೈದು ಸಲ ನಾವು ದಿಲ್ಲಿಗೆ ಹೋಗಿ ಬಂದಿವಿ. ಎಲ್ಲಾ ಇವರಿಗೆ ಸಂಸತ್ತರಿಗೆ ರೂಮಿಗೆ ಹೋಗಿ ರೂಮಿಗೆ ಹೋಗಿ ನಾವು.